ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಜನ ಇಷ್ಟಪಟ್ಟು ಪೂಜೆ ಮಾಡುವಂಥ ಅನ್ನಪೂರ್ಣೇಶ್ವರಿ ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ನೀವು ಮನೆಯಲ್ಲೇ, ನಿಮ್ಮ ದೇವರ ಮನೆಯಲ್ಲೇ ತುಂಬ ಸರಳವಾಗಿ ಮಾಡಿಕೊಳ್ಳುವಂಥ ಪೂಜೆ ಆಗಿರುತ್ತದೆ. ಇದನ್ನು ನೀವು ಯಾವ ವಾರದಲ್ಲಿ ಪೂಜೆ ಮಾಡಬೇಕಪ್ಪ ಅಂತಂದರೆ ಮಂಗಳವಾರ, ಶುಕ್ರವಾರದ ದಿವಸ ನೀವು, ಅದರಲ್ಲೂ ಮುಖ್ಯವಾಗಿ ಶುಕ್ರವಾರದ ದಿವಸ ನೀವು ಈ ಅನ್ನಪೂರ್ಣೇಶ್ವರಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಅನ್ನಪೂರ್ಣೇಶ್ವರಿ ಅಮ್ಮನವ್ರು ಏನಪ್ಪ ಅಂತಂದರೆ ಪಾರ್ವತಿಯ ಒಂದು ಸ್ವರೂಪವಾಗಿರ್ತಾರೆ. ಅದರ ಜೊತೆಯಲ್ಲಿ ಅನ್ನಪೂರ್ಣೇಶ್ವರಿ ಅಂತಂದರೆ ಆಹಾರ ಮತ್ತು ಸಮೃದ್ಧಿಯ ಸಂಕೇತವಾಗಿರ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಅಮ್ಮನವರ ಒಂದು ವಿಗ್ರಹ ಅಥವಾ ಫೋಟೋವನ್ನು ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಹಾಗೆ ನಾ ಈ ಒಂದು ಪೂಜೆಯ ವಿಧಾನವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಒಂದು ನೀವು ನಿಮ್ಮ ದೇವರ ಮನೆಯಲ್ಲೇ ಆಗಿರ್ಬೋದು, ಪುಟ್ಟದಾದ ಒಂದು ಜಾಗದಲ್ಲಿ ನೀವು ಮೊದಲು ನೆಲಕ್ಕೆ ಅಥವಾ ಒಂದು ಮಣೆ ಮೇಲೆ ನೀವು ಅರಿಶಿಣವನ್ನು ಹಚ್ಚಬೇಕಾಗುತ್ತದೆ. ಅರಿಶಿಣಕ್ಕೆ ಸ್ವಲ್ಪ ಶ್ರೀಗಂಧ ನೀರನ್ನು ಮಿಕ್ಸ್ ಮಾಡಿದ್ದೇನೆ. ಹಚ್ಚಿಬಿಟ್ಟು ನೀವು ಅದರ ಮೇಲೆ ನೀವು ಅಕ್ಕಿ ಹಿಟ್ಟಿಂದನೇ ರಂಗೋಲಿ ಹಾಕಬೇಕು. ಅಕ್ಕಿ ಹಿಟ್ಟಿಂದ ಏನಕ್ಕಪ್ಪ ಅಂತಂದರೆ ನೀವು ಆ ರಂಗೋಲಿನೂ ನಂತರದ ದಿವಸ, ಈಗ ನೀವು ಶುಕ್ರವಾರ ಪೂಜೆ ಮಾಡಿರ್ತೀರಿ ಅಂತಂದರೆ ಶನಿವಾರದ ದಿವಸ ನೀವು ಆ ಒಂದು ರಂಗೋಲಿನ ತೆಗೆದಾಗ ಅದನ್ನು ನೀವು ತೆಗೆದು ನಿಮ್ಮ ಒಂದು ಮನೆಯಲ್ಲಿರುವಂಥ ಗಿಡಗಳಿಗೆ ಹಾಕಿದಾಗ ಆ ಒಂದು ಅಕ್ಕಿ ಹಿಟ್ಟನ್ನು ಇರುವೆಗಳು ತಿಂತವೆ, ಅದು ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ಅವತ್ತಿನ ಸಮಯದಲ್ಲಿ ನೀವು ಅಕ್ಕಿ ಹಿಟ್ಟಿಂದನೇ ರಂಗೋಲಿನ ಹಾಕಬೇಕಾಗುತ್ತದೆ. ಯಾವುದೇ ಒಂದು ಪುಟ್ಟ ರಂಗೋಲಿ ಆದರೂ ಪರವಾಗಿಲ್ಲ, ನೀವು ಇರುವಂಥ ಸ್ಥಳಗಳಲ್ಲೇ ನೀವು ಒಂದು ಅರಿಶಿಣವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ಒಂದು ತಟ್ಟೆಯನ್ನು ಸಿದ್ಧತೆ ಮಾಡ್ಕೋಬೇಕು. ಆ ಒಂದು ಚಿಕ್ಕ ಪ್ಲೇಟಿನ ಸುತ್ತ ನೀವು ಸ್ವಲ್ಪ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಎಲ್ಲವನ್ನು ಹಚ್ಬಿಟ್ಟು ನಂತರದಲ್ಲಿ ಅದರೊಳಗೆ ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಅಕ್ಕಿ ಅಂತ ಬಂದಾಗ ಎಷ್ಟು ಹಾಕ್ಬೋದು ಅಂತಂದರೆ ನೀವು ಎಷ್ಟು ಮನೇಲಿ ಉಪಯೋಗಿಸ್ಕೊಳ್ತೀರೋ ಅಷ್ಟೇ ಅಕ್ಕಿಯನ್ನು ಹಾಕಿ. ಅಂತಂದರೆ ಈಗ ದಿನನಿತ್ಯ ನೀವು ಅಡುಗೆಗೆ ಎಷ್ಟು ಉಪಯೋಗಿಸ್ಕೊಳ್ತೀರೋ ಅಷ್ಟು ಅಕ್ಕಿಯನ್ನು ಹಾಕ್ಕೊಂಡ್ರೆ ಸಾಕು. ಈಗ ಒಂದು ಪಾವು ಅಂದರೆ ಒಂದು ಪಾವು, ಅಷ್ಟು 3 ಇಡಿ ಅಂದರೆ 3 ಇಡಿ, ಇಷ್ಟರ ಮಟ್ಟಿಗೆ ಅಕ್ಕಿಯನ್ನು ನೀವು ಪೂಜೆ ಎಲ್ಲ ಆದ ನಂತರದಲ್ಲಿ, ಈಗ ಶುಕ್ರವಾರ ಪೂಜೆ ಮಾಡ್ತೀರಿ ಅಂತಂದರೆ ಶನಿವಾರ ನೀವು ಅದನ್ನೆಲ್ಲ ತೆಗೆದುಬಿಟ್ಟು ಅದೇ ಒಂದು ಅಕ್ಕಿಯಿಂದ ನೀವು ಒಂದು ಅಡುಗೆಯನ್ನು ಮಾಡ್ಕೋಬೋದು. ಚಿತ್ರಾನ್ನ, ಪಲಾವು, ನೀವು ಏನು ಇಷ್ಟಪಡ್ತೀರೋ ಒಟ್ಟಲ್ಲಿ ಸಸ್ಯಾಹಾರಕ್ಕೆ ನೀವು ಅಕ್ಕಿಯನ್ನು ಉಪಯೋಗಿಸ್ಕೋಬೇಕಾಗುತ್ತದೆ. ಹಾಗಾಗಿ ನೀವು ಎಷ್ಟು ಸಾಧ್ಯನೋ ಅಷ್ಟು ಅಕ್ಕಿಯನ್ನು ಇಡಬೇಕಾಗುತ್ತದೆ. ನೋಡಿ, ನಾನು ತಟ್ಟೆಗೆ ಅರಿಶಿನ ಕುಂಕುಮ ಹಚ್ಚಿದ್ದೇನೆ, ಹಾಗೆ ಅಕ್ಕಿಯನ್ನು ಸಹ ಹಾಕ್ತಾ ಇದ್ದೇನೆ. ನೋಡಿ, ಅಕ್ಕಿಯ ಮೇಲೆ ನಾನು ಒಂದು ಅರಿಶಿಣದಿಂದ ಒಂದು ಮಂಡಲವನ್ನು ಬರೆದಿದ್ದೇನೆ. ನಂತರದಲ್ಲಿ ನಾವು ಆ ಒಂದು 2 ವಿಳೆದೆಲೆ ತೆಗೆದುಕೊಳ್ಳಿ. ವಿಳೆದೆಲೆ ಇಲ್ಲ ಅಂತಂದರೆ ಅಕ್ಕಿಯ ಮೇಲೆ ನೀವು ಮಂಡಲ ಏನು ಬರೆದಿರ್ತೀರೋ ಅದರ ಮೇಲೆ ಅಕ್ಷತೆಯನ್ನು ಹಾಕಿ ನೀವು ಒಂದು ಅನ್ನಪೂರ್ಣೇಶ್ವರಿ ಅಮ್ಮನವರ ವಿಗ್ರಹ ಇಡ್ಬೋದು. ವಿಳೆದೆಲೆ ಇದ್ದರೆ ವಿಳೆದೆಲೆಗೆ ನೀವು ಅರಿಶಿನ ಕುಂಕುಮವನ್ನು ಹಚ್ಬಿಟ್ಟು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನೀವು ಅನ್ನಪೂರ್ಣೇಶ್ವರಿ ಅಮ್ಮನವರ ವಿಗ್ರಹ ಇಡ್ಬೋದು. ಇದು ಪೂಜೆ ನೀವು ಹೀಗೆ ಮಾಡಬೇಕು ಅಂತಲ್ಲ, ಒಟ್ಟಿನಲ್ಲಿ ಭಕ್ತಿ ನಂಬಿಕೆಯಿಂದ ನೀವು ಈ ಒಂದು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನಾನು ಒಂದು ಇದಕ್ಕೆ ವಸ್ತ್ರವನ್ನು ಹಾಕಿದ್ದೇನೆ. ನಂತರದಲ್ಲಿ ನೀವು ಒಂದು ಸರ, ನಿಮ್ಮ ಮನೇಲಿ ಒಂದು ಸರ ಇದ್ದರೆ ಸರ ಹಾಕ್ಬೋದು. ಯಾಕಂದರೆ ಅನ್ನಪೂರ್ಣೇಶ್ವರಿ ಅಮ್ಮನವ್ರು ಏನಪ್ಪ ಅಂತಂದರೆ ಆಹಾರದ ಜೊತೆಯಲ್ಲಿ ಸಮೃದ್ಧಿಯ ಸಂಕೇತವೂ ಕೂಡ ಆಗಿರೋದ್ರಿಂದ ನಿಮಗೆ ನಿಮ್ಮ ಮನೇಲಿ ಒಂದು ಸರ ಇತ್ತು ಅಂತಂದರೆ ಸರವನ್ನು ಹಾಕುವುದು ಒಳ್ಳೆಯದು. ಹಾಗೆಯೇ ಗೆಜ್ಜೆ ವಸ್ತ್ರನ ಹಾಕಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಇದು ಅನ್ನಪೂರ್ಣೇಶ್ವರಿ ಅಮ್ಮನವರ ಒಂದು ಪೂರ್ವ ಸಿದ್ಧತೆಗಳು. ಹಾಗೆಯೇ ನಂತರದಲ್ಲಿ ನೀವು ದಿನನಿತ್ಯ ಹಚ್ಚುವ ರೀತಿಯಲ್ಲಿ ಎರಡು ದೀಪಗಳನ್ನು ಹಚ್ಚಿ, ಹಾಗೆ ಕಾಮಾಕ್ಷಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಈಗ ಶುಕ್ರವಾರ ನಮಗೆ ಆಷಾಢ ಮಾಸವೂ ಆಗಿರೋದ್ರಿಂದ ಜೊತೆಲಿ ಆಷಾಢ ಮಾಸ, ಶ್ರಾವಣ ಮಾಸ, ಹೀಗೇನೆ ಒಂದೊಂದು ಮಾಸವೂ ಕೂಡ ತುಂಬ ವಿಶೇಷವಾಗೇ ಇರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪ್ರತಿ ವಾರ ವಾರನೂ ಕೂಡ ಶುಕ್ರವಾರದ ದಿವಸ ನೀವು ಒಂದು ಕಾಮಾಕ್ಷಿ ದೀಪ ಹಚ್ಚಿಟ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ದಿನನಿತ್ಯ ಯಾವ ದೀಪ ಹಚ್ತೀರೋ ಅಷ್ಟೇ ದೀಪವನ್ನು ಹಚ್ಚಿ, ಹಾಗೆ ಅನ್ನಪೂರ್ಣೇಶ್ವರಿ ಅಮ್ಮನವರ ಹೆಸರಿನಲ್ಲಿ ಒಂದು ಎರಡು ತುಪ್ಪದ ದೀಪ ಹಚ್ಚಿಡುವುದು ತುಂಬಾ ಒಳ್ಳೆಯದು. ಬೆಳಗ್ಗೆನೂ ಹಚ್ಚಿ, ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ನೀವು ಹಚ್ಚುವುದು ಒಳ್ಳೆಯದು. ಹಾಗೆ ನಿಮ್ಮಲ್ಲಿ ಬನ್ನಿ ಪತ್ರೆ ಸಿಕ್ಕರೆ ಬನ್ನಿ ಪತ್ರೆಯನ್ನು ಇಡ್ಬೋದು, ತುಂಬಾ ಒಳ್ಳೆಯದು. ಅದು ಏನಪ್ಪ ಅಂತಂದರೆ ಒಂದು ಸಮೃದ್ಧಿಯ ಸಂಕೇತವಾಗಿರುತ್ತದೆ. ಹಾಗೆ ಅನ್ನಪೂರ್ಣೇಶ್ವರಿ ಕೈಯಲ್ಲಿ ಒಂದು ಸೌಟನ್ನು ಹಿಡಿದಿರೋದ್ರಿಂದ ನಾನು ಅದರೊಳಗೆ ಒಂದೆರಡು ಮೂರು ಅಕ್ಕಿಯ ಕಾಳನ್ನು ಹಾಕಿದ್ದೇನೆ. ಹಾಗೆ ನೋಡಿ, ಪ್ರಸಾದ ಅಂತ ಬಂದಾಗ ನಿಮ್ಗೆ ಹೇಳಲೇಬೇಕು, ಏನಾದರೂ ಒಂದು ಅನ್ನದಲ್ಲಿ ಮಾಡಿರುವಂಥ ಪ್ರಸಾದ, ನೀವು ಏನೇ ಪ್ರಸಾದ ಇಟ್ಟರೂ ಕೂಡ ಒಂದು ಲೋಟ ನೀರನ್ನು ಅದರಲ್ಲಿ ಒಂದು ತುಳಸಿ ದಳವನ್ನು ಹಾಕಿಡುವುದು ಒಳ್ಳೆಯದು. ಇನ್ನು ತಾಂಬೂಲ ಅಂತ ಬಂದಾಗ ಎಲೆ ಅಡಿಕೆ, ಬಾಳೆಹಣ್ಣು, ನಿಮ್ಗೆ ಯಾವ ಹಣ್ಣು ಇರುತ್ತೋ ಅದೇ ಹಣ್ಣನ್ನು ಇಡ್ಬೋದು. ಹಾಗೆ ಎರಡು ತುಪ್ಪದ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಆಮೇಲೆ ನಿಮಗೆ ಗೊತ್ತಿರ್ಬೋದು, ದೇವಸ್ಥಾನದಲ್ಲಿ ರೈಸ್ ಬಾತ್ ಅಂತ ಕೊಡ್ತಾರೆ, ಅದಕ್ಕೆಲ್ಲ ತರಕಾರಿಗಳೆಲ್ಲ ಹಾಕಿ ಮಾಡಿರ್ತಾರೆ. ನೀವು ಅದೇ ರೀತಿಯೇ ಮಾಡ್ಕೋಬೋದು. ಆದರೆ ಆದಷ್ಟು ಪೂಜೆಯ ಸಮಯದಲ್ಲಿ ನೀವು ಅಂದರೆ ನೀವು ಪೂಜೆ ಮಾಡುವಂಥವರು ಅವತ್ತಿನ ದಿವಸ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡಬೇಡಿ. ಬೇರೆಯವರಿಗೆಲ್ಲ ನೀವು ಮನೇಲಿ ಬೇರೆಯವ್ರಿಗೆಲ್ಲ ನೀವು ಅಡುಗೆ ಮಾಡ್ಕೊಡ್ಬೋದು, ನೀವು ಸೇವನೆ ಮಾಡಬಾರ್ದು. ಆಮೇಲೆ ಆದಷ್ಟು ಉಪವಾಸ ಇದ್ದು ನೀವು ಈ ಒಂದು ವ್ರತವನ್ನು ಮಾಡಿ. ಇದನ್ನು ಎಷ್ಟು ವಾರಗಳು ಮಾಡಬೇಕಪ್ಪ ಅಂತಂದರೆ 48 ಶುಕ್ರವಾರಗಳು ಮಾಡಿದ್ರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ 48 ದಿವಸ ಒಂದು ಸಂಕಲ್ಪ ಮಾಡಿಕೊಂಡು ಆ 48 ದಿವಸಗಳು ಕೂಡ ನೀವು ಈ ವ್ರತವನ್ನು ಆಚರಣೆ ಮಾಡ್ಬೋದು. ಈಗ ನೀವು 48 ದಿವಸ ಮಾಡೋದಾದರೆ ಯಾವ ರೀತಿ ಅಂತಂದರೆ, ಮಧ್ಯದಲ್ಲಿ ನಮಗೆ ಪೀರಿಯಡ್ ಸಮಸ್ಯೆ ಬಂದೇ ಬರುತ್ತೆ. ಆ ಒಂದು ಸಮಯದಲ್ಲಿ ಆ ವಾರವನ್ನು ಬಿಟ್ಟು ನೀವು ಅದರ ಮುಂದಿನ ವಾರಗಳಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಮನೇಲಿ ಸೂತ್ಕ ಇತ್ತು ಅಂತನೋ, ಅಥವಾ ನಾವು ಬೇರೆ ಊರುಗಳಿಗೆ ಹೋಗುವಂಥ ಸಂದರ್ಭ ಬಂತು ಅಂತನೋ, ಪೀರಿಯಡ್ಸ್ ಈ ಥರ ಎಲ್ಲ ಇದ್ದಾಗ ನಾವು ಆದಷ್ಟು ಆ ಒಂದು ಸಮಯವನ್ನು ಬಿಟ್ಟು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೋದು. 48 ವಾರಗಳು ಅಷ್ಟೇನೆ, ನಿಮ್ಗೇನೇ ಸಮಸ್ಯೆ ಬಂದರೂ ಆ ಒಂದು ವಾರವನ್ನು ಬಿಟ್ಟು ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ಪೂಜೆ ಮಾಡಿರೋ ದಿವಸ ಮಾತ್ರ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಯಲ್ಲಿ ಬ್ರಹ್ಮಚಾರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ. ಕೆಲವೊಂದು ನಿಯಮಗಳನ್ನು ನಾವು ಪಾಲನೆ ಮಾಡಲೇಬೇಕಾಗುತ್ತದೆ. ಆದಷ್ಟು ಅವತ್ತಿನ ದಿವಸ ನೀವು ಒಂದು ಇರುವೆಗಳಿಗೆ ಒಂದೆರಡು, ಈಗೇನು ನೀವು ಪ್ರಸಾದ ಮಾಡಿರ್ತೀರೋ ಅದರಲ್ಲಿ ಒಂದೆರಡು ಅಗಳನ್ನು ತೆಗೆದು ಇರುವೆಗಳಿಗೆ ಹಾಕಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇರುವೆ ಲಕ್ಷ್ಮಿ ಸಂಕೇತವಾಗಿರುತ್ತದೆ. ಹಾಗೆಯೇ ಹಸುಗಳು ಬಂದರೆ ಹಸುಗಳಿಗೂ ಕೂಡ ಸ್ವಲ್ಪ ಕೊಡಿ. ಅದರ ಜೊತೆಲಿ ನೀವು ಕೂಡ ಪೂಜೆ ಎಲ್ಲ ಆದ ಮೇಲೆ ಪ್ರಸಾದವನ್ನು ತೆಗೆದುಕೊಳ್ಳಿ. ಮನೆ ಮಂದಿಗೆಲ್ಲ ಪ್ರಸಾದ ಕೊಟ್ಟು ನಂತರದಲ್ಲಿ ನೀವು ಕೂಡ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ತೆಗೆದುಕೊಳ್ಳಿ. ಉಪವಾಸ ರಾತ್ರಿ ಸಮಯದಲ್ಲಿ ಉಪವಾಸ ಬಿಡ್ಬೋದು. ಇಡೀ ದಿವಸ ನಿಮಗೆ ಉಪವಾಸ ಇರೋದು ಕಷ್ಟ ಆಗುತ್ತೆ ಅಂದರೆ ಹಾಲು, ಹಣ್ಣು, ಬಿಸ್ಕೆಟು, ಅಥವಾ ನೀವೇನಾದರೂ ಈಗ ಚಪಾತಿ ತಿಂತೀರಿ ಅಂತಂದರೆ ಆ ಒಂದು ಅದ್ರ ಜೊತೆ ನೀವು ಏನಾದರೂ ಒಂದು ಪಲ್ಯ ಮಾಡ್ಕೊಂಡಿರ್ತೀರಿ, ಉಪ್ಪಿಲ್ಲದೇ ಮಾಡ್ಕೊಳ್ಳುವಂಥದ್ದು, ಅಥವಾ ಉಪ್ಪಿಟ್ಟು ಅವಲಕ್ಕಿ ಮಾಡ್ಕೊಂಡ್ರೆ ಅದಕ್ಕೆ ಈರುಳ್ಳಿ ಹಾಕದೇ ಇರುವಂಥದ್ದು, ಇಂಥದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆ ಮಾಡಿಕೊಂಡು ಆಹಾರದ ಒಂದು ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು.
ಹಾಗೆ ನೋಡಿ, ನೀವು ಪೂಜೆಯಲ್ಲಿ ಆದ ಮೇಲೆ ನೀವು ಪ್ರಸಾದ ಸೇವನೆಗಿಂತ ಮುಂಚೆ ಅಮ್ಮನವ್ರನ್ನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹಾಗೆ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತದೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇವಿ ಚ ಪಾರ್ವತಿ ಅಂತೇಳಿ ಇದನ್ನು ನೀವು 27 ಬಾರಿ ಅಥವಾ 108 ಬಾರಿ ಹೇಳಿಕೊಂಡರೆ ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಇನ್ನೊಂದು ಮಂತ್ರ ಓಂ ಐಂ ರೀಂ ಶ್ರೀಂ ಗ್ಲೀಂ ಅನ್ನಪೂರ್ಣಾಯ ನಮಃ, ಓಂ ಐಂ ರೀಂ ಶ್ರೀಂ ಗ್ಲೀಂ ಅನ್ನಪೂರ್ಣಾಯ ನಮಃ ಅಂತೇಳಿ ಅವತ್ತಿನ ದಿವಸ ಸಂಪೂರ್ಣವಾಗಿ ನೀವು ಅವತ್ತಿನ ದಿವಸ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಸಂಜೆನೂ ಹೇಳ್ಕೊಳ್ಳಿ, ಬೆಳಗ್ಗೆನೂ ಹೇಳ್ಕೊಳ್ಳಿ. ಇದನ್ನು ಅಷ್ಟೇ 108 ಬಾರಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅಮ್ಮನವರಿಗೆ ಒಂದು ಸಿಹಿಯನ್ನು ಇಟ್ಟರೆ ಒಳ್ಳೆಯದು. ಹಾಗಾಗಿ ನಾನು ಬೆಲ್ಲವನ್ನು ಇಟ್ಟಿದ್ದೇನೆ. ಪೂಜೆ ಎಲ್ಲ ನಾವು ಅಷ್ಟೋತ್ತರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಷ್ಟೋತ್ತರ ಹೇಳ್ಕೊಳ್ಳಿ. ಅಷ್ಟೋತ್ತರ ಹೇಳ್ಕೊಳ್ಳೋಕ್ಕಾಗದೆ ಹೋದಾಗ ನಾನು ಹೇಳ್ಕೊಟ್ಟಿರುವಂಥ ಮಂತ್ರಗಳನ್ನು ನೀವು ಹೇಳ್ಕೊಂಡ್ರೆ ಅಷ್ಟೇ ಸಾಕು. ಅದರ ಜೊತೆಯಲ್ಲಿ ಕಾಯಿಯನ್ನು ಒಡೆದು ಒಂದು ಮಂಗಳಾರತಿಯನ್ನು ಮಾಡಿಕೊಂಡು ಅದರ ನಂತರದಲ್ಲಿ ನೀವು ಒಂದು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಇದಿಷ್ಟು ನೀವು ಅನ್ನಪೂರ್ಣೇಶ್ವರಿ ಪೂಜೆ ಮಾಡುವಂಥ ವಿಧಿವಿಧಾನಗಳು. ಇದನ್ನು ನೀವು ಶನಿವಾರ ಬೆಳಗ್ಗೆ ನೀವು ತೆಗೆದಾಗ ದೇವರಲ್ಲಿ ಇಟ್ಟಿರುವಂಥ ಅಕ್ಕಿಯನ್ನು ನೀವು ಪ್ರಸಾದವಾಗಿ ಅಂದರೆ ಅನ್ನವನ್ನು ಮಾಡಿಕೊಂಡು ನೀವು ಊಟ ಮಾಡ್ಬೋದು. ಚಿತ್ರಾನ್ನ, ಮೊಸರನ್ನ ಏನು ಬೇಕಾದ್ರೂ ಮಾಡ್ಬೋದು, ಪ್ರಸಾದವಾಗೂ ಇಡ್ಬೋದು. ಹಾಗೆ ನೀವು ಕೂಡ ಪ್ರಸಾದವಾಗಿ ಅದನ್ನು ನೀವು ಮನೇಲಿ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೋಬೋದು. ಇದಿಷ್ಟು ಅನ್ನಪೂರ್ಣೇಶ್ವರಿ ಪೂಜೆ ಮಾಡುವಂಥದ್ದು. ಹಾಗೆ ಯಾವ ದಿಕ್ಕಿನಲ್ಲಿ ಕುಳಿತುಕೊಂಡು ನಾವು ಪೂಜೆ ಮಾಡಬೇಕಪ್ಪ ಅಂತಂದರೆ ಅನ್ನಪೂರ್ಣೇಶ್ವರಿ ಅಮ್ಮನವರ ವಿಗ್ರಹವನ್ನು ಆದಷ್ಟು ಪೂರ್ವಾಭಿಮುಖವಾಗಿ ಇಟ್ಕೊಳ್ಳಿ. ನಿಮಗೆ ಪೂರ್ವಾಭಿಮುಖ ಸಿದ್ಧ ಹೋದಾಗ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟಾಗ ಅದು ಪಶ್ಚಿಮಕ್ಕೆ ಎದುರಾಗುತ್ತದೆ. ಆ ರೀತಿಯೂ ಇಡ್ಬೋದು. ನೀವು ಆ ರೀತಿ ಇಟ್ಟಾಗ ನೀವು ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ನಿಮ್ಗೆ ಇನ್ನೊಂದು ಮಾಹಿತಿ ಹೇಳಲೇಬೇಕು. ಆದಷ್ಟು ನೀವು ಸಸ್ಯಾಹಾರ ಮಾಡುವಂಥವ್ರು ಮನೆಯಲ್ಲಿ ನಾನ್ ವೆಜ್ ಮಾಡೋದಿಲ್ಲ ಅಂತಂದರೆ ಅಂಥವ್ರು ಅಡುಗೆ ಮನೆಯಲ್ಲಿ ಫೋಟೋ ಅಥವಾ ವಿಗ್ರಹವನ್ನು ಸಹ ಇಡ್ಬೋದು. ಈಗ ನಾನ್ ವೆಜ್ ಮಾಡುವಂಥವ್ರು ಇಡುವಂಥ ಆಸೆ ಇದ್ದಂಥವ್ರು ಏನು ಮಾಡಬೇಕು ಅಂತಂದರೆ ನೀವು ನಾನ್ ವೆಜ್ ಮಾಡಿದ ದಿವಸ ಇಡೋದಕ್ಕೆ ಹೋಗಬೇಡಿ. ಬೇರೆ ದಿವಸಗಳಲ್ಲಿ ನೀವು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಅದಕ್ಕೊಂದು ಮಂಟಪ ರೆಡಿ ಮಾಡ್ಕೋಬೋದು ವಿಗ್ರಹ ಇಡೋದಾದರೆ, ಅಥವಾ ಫೋಟೋ ಅಂದರೆ ಗೋಡೆ ಮೇಲೆ ಹಾಕ್ಬೋದು. ಹಾಕುವಂಥ ಸಂದರ್ಭದಲ್ಲಿ ಗೋಡೆನೆಲ್ಲ ಶುದ್ಧಿ ಮಾಡಿಕೊಂಡು, ಅಥವಾ ನೀವು ಮಂಟಪವನ್ನು ಇಡೋದಾದರೆ ಒಂದು ಪುಟ್ಟದಾದ ಮಂಟಪವನ್ನು ಈಗಂತೂ ಆನ್ಲೈನಲ್ಲಿ ಸಿಗುತ್ತೆ, ಒಂದು ಚಿಕ್ಕದಾದ ಗ್ಲಾಸ್ ಟೈಪ್, ಅದನ್ನು ಗೋಡೆಗೆ ಹಾಕ್ಬೋದು. ಆ ರೀತಿಯಾಗಿ ಇಟ್ಬಿಟ್ಟು ನೀವು ಒಂದು ಅಮ್ಮನವರ ವಿಗ್ರಹ ಮತ್ತು ದಿನನಿತ್ಯ 2 ದೀಪವನ್ನು ಹಚ್ಚಿಡುವುದು ಕೂಡ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಅನ್ನಪೂರ್ಣೇಶ್ವರಿ ಪೂಜೆ ವಿಧಾನ ಯಾವ ರೀತಿ ಇತ್ತು ಅಂತೇಳಿ. ನಿಮ್ಮ ಮನೇಲಿ ಎಷ್ಟು ಸಾಧ್ಯನ ಫೋಟೋ ಇದ್ದರೆ ಫೋಟೋ ಇಡಿ, ವಿಗ್ರಹ ಇದ್ದರೆ ವಿಗ್ರಹ ಇಟ್ಟು ಪೂಜೆ ಮಾಡ್ಕೋಬೋದು. ಹೀಗೆ ಮಾಡಬೇಕು ಅಂತ ಏನಿಲ್ಲ, ಈ ರೀತಿಯಾಗಿ ನೀವು ಸರಳವಾಗಿ ಪೂಜೆ ಮಾಡ್ಕೋಬೋದು. ಇನ್ನೇನು ನಾಡಿದ್ದು ಶುಕ್ರವಾರ ಬಂದೇ ಬಿಡ್ತು, ಆ ಒಂದು ಶುಕ್ರವಾರದ ದಿವಸವೂ ಕೂಡ ನೀವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ಎಷ್ಟೇ ವಿಗ್ರಹಗಳು ಇಟ್ಕೊಂಡಿದ್ರು ಕೂಡ, ಏನೇ ಪೂಜೆ ಮಾಡ್ತಾಯಿದ್ರು ಕೂಡ ಚಿಕ್ಕದಾಗಿ ಒಂದು ಅನ್ನಪೂರ್ಣೇಶ್ವರಿ ಅಮ್ಮನವರ ವಿಗ್ರಹ ಮನೇಲಿ ಇದ್ದರೆ ತುಂಬಾ ಒಳ್ಳೆಯದು. ಆಮೇಲೆ ಅಕ್ಕಿ ಡಬ್ಬೆಯಲ್ಲಿ ಅಕ್ಕಿಯನ್ನು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಕೂಡ ಖಾಲಿ ಆಗದೇ ಇರುವ ರೀತಿಯಲ್ಲಿ ನೀವು ನೋಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಧಾನ್ಯಗಳ ಕೊರತೆ ಇರೋದಿಲ್ಲ. ಅನ್ನಪೂರ್ಣೇಶ್ವರಿ ಪೂಜೆ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ಧಾನ್ಯಗಳ ಕೊರತೆ ಆಗೋದಿಲ್ಲ. ಜೊತೆಲಿ ನಿಮ್ಗೆ ಏನೇ ಒಂದು ಸಾಲದ ಸಮಸ್ಯೆ ಇದ್ರೂ ಕೂಡ ಅದನ್ನು ನೀವು ಪರಿಹಾರ ಮಾಡ್ಕೊಳ್ತೀರಿ. ದಿನ ದಿನಕ್ಕೂ ನಿಮ್ಮ ಮನೆ ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಅನ್ನಪೂರ್ಣೇಶ್ವರಿ ಪೂಜೆ ಮಾಡ್ರಿ ಅಂತಲೇ ನಾನು ನಿಮಗೆ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ನನಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.